ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ಭಾರತದ ಶ್ರೀಮಂತ ಉದ್ಯಮಿ ಮುಖೇಶ್ ಅಂಬಾನಿಯವರ ಕಿರಿಯ ಪುತ್ರ ಅನಂತ್ ಅಂಬಾನಿ ರಾಧಿಕಾ ಮರ್ಚೆಂಟ್ ಅವರನ್ನ ವಿವಾಹವಾಗ್ತಿದ್ದಾರೆ. ರಾಧಿಕಾ ಮರ್ಚೆಂಟ್ ಅವರು ಭಾರತ ಹಾಗೆ ಏಷ್ಯಾದ ನಂಬರ್ ಒನ್ ಶ್ರೀಮಂತ ಉದ್ಯಮಿ ಆಗಿರುವಂತಹ ಮುಖೇಶ್ ಅಂಬಾನಿಯವರ ಕುಟುಂಬದ ಸೊಸೆ ಆಗ್ತಿದ್ದಾರೆ. ಈ ಒಂದು ಮದುವೆ ಸಮಾರಂಭ ಗುಜರಾತ್ನ ಜಾಮ್ನಗರದಲ್ಲಿ ಭರದಿಂದ ಸಾಗಿದೆ. ಭಾರತ ಅತ್ಯಂತ ಅದ್ದೂರಿ ಮದುವೆ ಸಮಾರಂಭಕ್ಕೆ ಮತ್ತೊಮ್ಮೆ ಸಾಕ್ಷಿ ಆಗ್ತಾ ಇದೆ. ಈ ಒಂದು ಮದುವೆ ಸಮಾರಂಭಕ್ಕೆ ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡಿ ಅದ್ದೂರಿಯಾಗಿ ಆಚರಿಸಲಾಗ್ತಾ ಇದೆ. ವಿಶ್ವದ ಘಟಾನುಘಟಿ ನಾಯಕರು, ಅತ್ಯಂತ ಶ್ರೀಮಂತ ವ್ಯಕ್ತಿಗಳು ಈ ಒಂದು ಮದುವೆ ಸಮಾರಂಭಕ್ಕೆ ಸಾಕ್ಷಿಯಾಗ್ತಿದ್ದಾರೆ. ಹಾಗೆ ಅಂಬಾನಿ ಕುಟುಂಬದ ಒಂದೇ ಒಂದು ಮದುವೆ ಸಾವಿರಾರು ಜನರಿಗೆ ಉದ್ಯೋಗವನ್ನೇ ಸೃಷ್ಟಿ ಮಾಡಿದೆ. ಜಾಮ್ನಗರದ ಏರ್ಪೋರ್ಟ್ನಿಂದ ಹಿಡಿದು ಮದುವೆ ಪೂರ್ವ ಕಾರ್ಯಕ್ರಮ ನಡೆಯುವ ಸ್ಥಳದವರೆಗೆ ಇಡೀ ನಗರವನ್ನ ಅದ್ದೂರಿಯಾಗಿ ಶೃಂಗರಿಸಲಾಗಿದೆ. ಹಾಗಾದ್ರೆ ಮೂರು ದಿನಗಳವರೆಗೆ ನಡೆಯುವಂತಹ ಈ ಒಂದು ಅದ್ದೂರಿ ಸಮಾರಂಭದ ವಿಶೇಷತೆ ಏನು? ಕೋಟಿ ಕೋಟಿ ಒಡೆಯ ಅನಂತ್ ಅಂಬಾನಿಯ ಕೈ ಹಿಡಿಯುತ್ತಿರುವ ರಾಧಿಕಾ ಮರ್ಚೆಂಟ್ ಯಾರು? ತಮ್ಮ ಕೊನೆಯ ಮಗನ ಮದುವೆಗೆ ಅಂಬಾನಿ ಮಾಡುತ್ತಿರುವಂತಹ ವಿಶೇಷ ಕೆಲಸ ಏನು ಗೊತ್ತಾ? ಆ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ವೀಕ್ಷಕರೇ, ಮುಖೇಶ್ ಅಂಬಾನಿ ಭಾರತ ಹಾಗೆ ಏಷ್ಯಾದ ನಂಬರ್ ಒನ್ ಶ್ರೀಮಂತ ವ್ಯಕ್ತಿ, ರಿಲಯನ್ಸ್ ಇಂಡಸ್ಟ್ರೀಸ್ನ ಮುಖ್ಯಸ್ಥರಾಗಿದ್ದಾರೆ. ಮುಖೇಶ್ ಅಂಬಾನಿ ಹಾಗೆ ನೀತಾ ಅಂಬಾನಿ ದಂಪತಿಯ ಮೂರು ಜನ ಮಕ್ಕಳ ಪೈಕಿ ಅನಂತ್ ಅಂಬಾನಿ ಕಿರಿಯ ಮಗ. ಇಶಾ ಅಂಬಾನಿಯ ಮದುವೆ ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದರೆ ಆಕಾಶ್ ಅಂಬಾನಿಯ ಮದುವೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೀತು. ಈಗ ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ಸ್ ಜೋಡಿ ಜುಲೈ ಹನ್ನೆರಡರಂದು ಸಪ್ತಪದಿ ತುಳಿಯಲಿದ್ದಾರೆ. ಸದ್ಯ ಅಂಬಾನಿಯವರ ತವರೂರಾದ ಗುಜರಾತ್ನ ಜಾಮ್ನಗರದಲ್ಲಿ ಮಾರ್ಚ್ ಒಂದರಿಂದ ಮೂರರವರೆಗೆ ವಿವಾಹ ಪೂರ್ವ ಸಂಭ್ರಮಾಚರಣೆ ನಡೆಯಲಿದೆ. ಈ ಒಂದು ಪ್ರೀ ವೆಡ್ಡಿಂಗ್ ಕಾರ್ಯಕ್ರಮಕ್ಕೆ ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡಲಾಗ್ತಾ ಇದೆ. ಇಡೀ ಭಾರತ ಮತ್ತೊಂದು ಶ್ರೀಮಂತ ಮದುವೆಗೆ ಸಾಕ್ಷಿ ಆಗ್ತಾ ಇದೆ. ಈ ಹಿಂದೆ ಇದೇ ಮುಖೇಶ್ ಅಂಬಾನಿ ತಮ್ಮ ಮಗಳ ಮದುವೆಗೆ ಏಳ್ನೂರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ರು. ಅದು ಇಡೀ ಭಾರತದಲ್ಲೇ ಅದ್ದೂರಿ ಮದುವೆ ಎನಿಸ್ಕೊಂಡಿದೆ. ಈ ಒಂದು ಮದುವೆಯನ್ನ ಹೊರತುಪಡಿಸಿದ್ರೆ ಗಾಲಿ ಜನಾರ್ದನ್ ರೆಡ್ಡಿ ಅವರು ತಮ್ಮ ಮಗಳ ಮದುವೆಗೆ ಐನೂರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ರು. ಇದು ಸಾಕಷ್ಟು ವಿವಾದಕ್ಕೂ ಕಾರಣವಾಗಿತ್ತು. ಇದೇ ರೀತಿಯಲ್ಲಿ ಅನಂತ್ ಅಂಬಾನಿಯ ಮದುವೆಗೂ ಕೂಡ ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡಲಾಗ್ತಾ ಇದೆ. ಆದರೆ ಬೇರೆ ಅದ್ದೂರಿ ಮದುವೆಗಳಿಗೆ ಹೋಲಿಸಿದರೆ ಅನಂತ ಅಂಬಾನಿಯ ಮದುವೆ ಸಾಕಷ್ಟು ವಿಶೇಷತೆಗಳಿಂದ ಕೂಡಿದೆ. ಅಂಬಾನಿ ಕುಟುಂಬದ ಸಂಪ್ರದಾಯದಂತೆ ಈ ಒಂದು ವಿವಾಹ ಪೂರ್ವ ಕಾರ್ಯಕ್ರಮವನ್ನ ಅನ್ನ ಸೇವೆಯೊಂದಿಗೆ ಪ್ರಾರಂಭಿಸಿದ್ದಾರೆ. ಗುಜರಾತ್ನ ಜಾಮ್ನಗರದ ಜೊತೆಗೆ ಅಂಬಾನಿ ಕುಟುಂಬಕ್ಕೆ ವಿಶೇಷವಾದಂತಹ ಬಾಂಧವ್ಯ ಇದೆ. ಹಾಗೆ ಅಂಬಾನಿ ಕುಟುಂಬದ ಕೌಟುಂಬಿಕ ಸಂಬಂಧಗಳು ಕೂಡ ಜಾಮ್ನಗರದ ಸುತ್ತಮುತ್ತಲೇ ಇರೋದ್ರಿಂದಲೇ ಅಲ್ಲೇ ಈ ಒಂದು ಸಮಾರಂಭವನ್ನ ಅದ್ದೂರಿಯಾಗಿ ಆಯೋಜಿಸಲಾಗಿದೆ. ಸುಮಾರು ಐವತ್ತೊಂದು ಸಾವಿರ ಸ್ಥಳೀಯ ನಿವಾಸಿಗಳಿಗೆ ಆಹಾರವನ್ನ ನೀಡಲಾಗ್ತಾ ಇದೆ. ಇದು ಮುಂದಿನ ಕೆಲವು ದಿನಗಳವರೆಗೆ ಹೀಗೆ ಮುಂದುವರಿಯುತ್ತೆ. ಈ ಒಂದು ವಿವಾಹ ಪೂರ್ವ ಆಚರಣೆಗಳಿಗಾಗಿ ಸ್ಥಳೀಯ ಸಮುದಾಯದ ಆಶೀರ್ವಾದವನ್ನು ಪಡೆಯೋದಕ್ಕೆ ಅಂಬಾನಿ ಕುಟುಂಬ ಈ ಅನ್ನ ಸೇವೆಯನ್ನು ಆಯೋಜಿಸಿದೆ.
ಇನ್ನು ಕಾರ್ಯಕ್ರಮಕ್ಕೆ ಬರುವಂತಹ ಅತಿಥಿಗಳಿಗೆ ಭರ್ಜರಿ ಭೋಜನವನ್ನ ನೀಡಲಿದೆ. ಈ ಒಂದು ಊಟದ ಮೆನುವಿನಲ್ಲಿ ಸುಮಾರು ಎರಡು ಸಾವಿರದ ಐನೂರು ಖಾದ್ಯಗಳನ್ನು ಒಳಗೊಂಡಿದೆ. ಇದನ್ನು ತಯಾರು ಮಾಡೋದಕ್ಕೆ ಭಾರತದ ಜನಪ್ರಿಯ ಬಾಣಸಿಗರನ್ನ ಕರೆತರಲಾಗಿದೆ. ಸುಮಾರು ಅರವತ್ತೈದು ಬಾಣಸಿಗರು, ನೂರ ಮೂವತ್ತೈದು ಜನರ ವಿಶೇಷ ತಂಡವನ್ನು ರಚನೆ ಮಾಡಲಾಗಿದೆ. ಪ್ರತಿನಿತ್ಯ ಒಂದು ಅಥವಾ ಎರಡು ವಿಮಾನ ಲ್ಯಾಂಡಿಂಗ್ ಆಗುವಂತಹ ಜಾಮ್ನಗರದ ವಿಮಾನ ನಿಲ್ದಾಣದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುವ ದಿನ ಐವತ್ತಕ್ಕೂ ಹೆಚ್ಚು ವಿಮಾನಗಳು ಲ್ಯಾಂಡ್ ಆಗಲಿವೆ. ಅಂದ್ರೆ ಈ ಒಂದು ಸಮಾರಂಭಕ್ಕೆ ಅನೇಕ ಗಣ್ಯರು ಆಗಮಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಡೀ ವಿಮಾನ ನಿಲ್ದಾಣವನ್ನೇ ಅಲಂಕರಿಸಲಾಗಿದೆ. ಈ ಒಂದು ಸಮಾರಂಭಕ್ಕೆ ಮೆಟಾ ಸಿಇಒ ಮಾರ್ಕ್ ಜುಕರ್ಬರ್ಗ್ ಅವರು ಕೂಡ ಆಗಮಿಸುತ್ತಿದ್ದಾರೆ. ಫೇಮಸ್ ಸಾಮಾಜಿಕ ಜಾಲತಾಣಗಳಾದಂತಹ ಫೇಸ್ಬುಕ್, ಇನ್ಸ್ಟಾಗ್ರಾಂನ ಮೂಲ ಮಾತೃ ಸಂಸ್ಥೆ ಮೆಟಾ ಆಗಿದೆ. ಇವರ ಜೊತೆಗೆ ಮಾರ್ಗನ್ ಸ್ಟ್ಯಾನ್ಲಿ ಸಿಇಒ ಆದಂತಹ ಟೆಡ್ ಪಿಕ್, ಮೈಕ್ರೋಸಾಫ್ಟ್ ಸಂಸ್ಥಾಪಕ Bill Gates, Disney C E O Bob Iger, BlackRock ಕಂಪನಿಯ ಸಿಇಒ ಲ್ಯಾರಿ ಫಿಂಕ್, ಅಡ್ನಾಕ್ ಕಂಪನಿಯ ಸಿಇಒ ಸುಲ್ತಾನ್ ಅಹ್ಮದ್, ಇಎಲ್ ರಾತ್ಸ್ಟೈಲ್ ಕಂಪನಿಯ ಅಧ್ಯಕ್ಷ ಲಿನ್ ಫಾರೆಸ್ಟರ್ ಸೇರಿದಂತೆ ಇನ್ನಿತರ ಗಣ್ಯರು ಆಗಮಿಸುತ್ತಿದ್ದಾರೆ. ಇವರೆಲ್ಲರೂ ವಿಶ್ವದ ಶ್ರೀಮಂತ ವ್ಯಕ್ತಿಗಳಾಗಿ ಗುರುತಿಸಿಕೊಂಡಂತವರು. ಇವರ ಜೊತೆಗೆ ಅಂತಾರಾಷ್ಟ್ರೀಯ ಕಲಾವಿದೆ ಆಗಿರುವಂತಹ ರಿಹನ್ನ, ಶಾರುಖ್ ಖಾನ್, ಸಲ್ಮಾನ್ ಖಾನ್, ರಣವೀರ್ ಸಿಂಗ್, ದೀಪಿಕಾ ಪಡುಕೋಣೆ ಮತ್ತು ಹಲವಾರು ಸೆಲೆಬ್ರಿಟಿಗಳು ಈಗಾಗಲೇ ಜಾಮ್ನಗರಕ್ಕೆ ಬಂದಿಳಿದಿದ್ದಾರೆ. ಇನ್ನೂ ಅನೇಕ ವಿಐಪಿಗಳು ಬರಲಿದ್ದಾರೆ. ವಿಶೇಷವಾಗಿ ಭಾರತದ ಉದ್ಯಮಿಗಳು, ಸಿನಿಮಾ ಸೆಲೆಬ್ರಿಟಿಗಳು ಹಾಗೆ ಕ್ರೀಡಾ ಲೋಕದ ದಿಗ್ಗಜರು ಆಗಮಿಸಲಿದ್ದಾರೆ. ಈ ರೀತಿಯಾಗಿ ಅತಿಥಿಗಳ ಪಟ್ಟಿಯಲ್ಲಿ ರಾಷ್ಟ್ರದ ಮುಖ್ಯಸ್ಥರು, ಮಾಜಿ ಮುಖ್ಯಸ್ಥರು, ಜಾಗತಿಕ ವ್ಯಾಪಾರದಲ್ಲಿ ಹೆಸರು ಮಾಡಿರುವಂತಹ ವಿವಿಧ ದೇಶದ ಗಣ್ಯರು ಸೇರಿದ್ದಾರೆ. ಅತಿಥಿಗಳಿಗೆ ಕಳುಹಿಸಲಾದ ಒಂಬತ್ತು ಪುಟಗಳ ಈವೆಂಟ್ ಗೈಡ್ ಮತ್ತು ವಾರ್ಡ್ರೋಬ್ ಪ್ಲಾನರ್ನಲ್ಲಿ ಈ ಒಂದು ಪ್ರೀ ವೆಡ್ಡಿಂಗ್ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನು ಒಳಗೊಂಡಿದೆ. ಇನ್ನು ಅತಿಥಿಗಳಿಗೆ ವಿಶೇಷ ಉಡುಗೊರೆ ನೀಡಲಾಗ್ತಾ ಇದೆ. ಮಹಾಬಲೇಶ್ವರ ಮೂಲದ ದೃಷ್ಟಿಹೀನ ಕುಶಲಕರ್ಮಿಗಳು ತಯಾರಿಸಿದ ಕ್ಯಾಂಡಲ್ ಡಿಸೈನ್ಗಳನ್ನ ಗಿಫ್ಟ್ ಆಗಿ ನೀಡಲಾಗ್ತಾ ಇದೆ. ಇದರ ಹಿಂದೆ ಒಂದು ಒಳ್ಳೆಯ ಉದ್ದೇಶವಿದೆ. ಈ ಒಂದು ಪರಿಕಲ್ಪನೆ ಇಶಾ ಅಂಬಾನಿಯವರದ್ದು. ಕರಕುಶಲತೆಯ ಅಮೂಲ್ಯ ಪರಂಪರೆಯನ್ನ ಬೆಂಬಲಿಸುವ ಸಮುದಾಯಗಳಿಗೆ ಸಹಕರಿಸೋದಕ್ಕೆ ಇಶಾ ಅಂಬಾನಿಯವರು ಈ ರೀತಿಯಾಗಿ ಪ್ಲಾನ್ ಮಾಡಿ ಬೆಂಬಲವಾಗಿ ನಿಂತಿದ್ದಾರೆ. ಇನ್ನು ಕಾರ್ಯಕ್ರಮ ನಡೆಯುವಂತಹ ಸ್ಥಳವನ್ನು ಸಹ ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ. ಜಾಮ್ನಗರದಲ್ಲಿ ಹದಿನಾಲ್ಕು ಹೊಸ ದೇಗುಲಗಳ ಸಮುಚ್ಚಯದ ನಿರ್ಮಾಣವನ್ನೇ ಮಾಡಲಾಗಿದೆ. ಸೊಗಸಾಗಿ ಕೆತ್ತನೆ ಮಾಡಿದ ಸ್ತಂಭಗಳು, ಕಲಾಕೃತಿಗಳು, ದೇವದೇವತೆಗಳ ಚಿತ್ರಗಳು, ಮನಮೋಹಕವಾದ ಶಿಲ್ಪಗಳು, ವಾಸ್ತುಶಿಲ್ಪದಿಂದ ಪ್ರೇರಿತವಾದ ಪಾರಂಪರಿಕ ಚಿತ್ರಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಭಾರತದ ಶ್ರೀಮಂತ ಸಾಂಸ್ಕೃತಿಕ ಹಾಗೂ ಆಧ್ಯಾತ್ಮಿಕ ಅಸ್ಮಿತೆಯನ್ನ ಈ ದೇವಾಲಯ ಸಮುಚ್ಚಯದ ಎಲ್ಲ ಕಡೆಗಳಲ್ಲಿ ಕಾಣಬಹುದಾಗಿದೆ. ಪರಿಣಿತ ಕುಶಲಕರ್ಮಿಗಳು, ಕಲಾವಿದರು ಇದಕ್ಕಾಗಿ ಶ್ರಮಿಸಿದ್ದಾರೆ. ಒಟ್ಟಾರೆ ವಿನ್ಯಾಸ ಕಲಾ ಶ್ರೀಮಂತಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಈ ಎಲ್ಲ ಸಿದ್ಧತೆಗಳ ಉಸ್ತುವಾರಿಯನ್ನು ನೋಡಿಕೊಳ್ತಿರೋದು ಸ್ವತಃ ಮುಖೇಶ್ ಅಂಬಾನಿಯವರ ಪತ್ನಿ ನೀತಾ ಅಂಬಾನಿಯವರು. ನೀತಾ ಅಂಬಾನಿಯವರ ದೃಷ್ಟಿಕೋನವೇ ಸ್ಥಳೀಯ ಕಲಾವಿದರಿಗೆ ಉತ್ತೇಜನ, ಪ್ರೋತ್ಸಾಹ ಹಾಗೆ ಅವರ ಜೀವನೋಪಾಯಕ್ಕಾಗಿ ಸೂಕ್ತ ಅನುಕೂಲವನ್ನು ಮಾಡಿಕೊಡೋದಾಗಿದೆ. ಅದರ ಜೊತೆಗೆ ಭಾರತೀಯ ಪರಂಪರೆ, ಸಂಪ್ರದಾಯ ಹಾಗೆ ಸಂಸ್ಕೃತಿಯನ್ನು ಕಾಪಾಡೋದು, ಅದರ ಪ್ರಚಾರ ಮಾಡೋದಾಗಿದೆ. ಇದೇ ಕಾರಣಕ್ಕೆ ಆ ಒಂದು ಸಮಾರಂಭ ನಡೆಯುವಂತಹ ಸ್ಥಳದ ವಿನ್ಯಾಸವನ್ನ ಈ ರೀತಿಯಾಗಿ ಮಾಡಲಾಗ್ತಾ ಇದೆ. ಇನ್ನು ಅನಂತ್ ಅಂಬಾನಿ ಕೈ ಹಿಡಿತಿರೋದು ಇಪ್ಪತ್ತೊಂಬತ್ತು ವರ್ಷದ ರಾಧಿಕಾ ಮರ್ಚೆಂಟ್ ಅವರನ್ನ. ಈಕೆ ಭಾರತದ ಪ್ರಮುಖ ಔಷಧೀಯ ಕಂಪನಿಯಾದಂತಹ ಎನ್ಕೋರ್ ಹೆಲ್ತ್ ಕೇರ್ನ ಸಿಇಒ ಆಗಿರುವ ವೀರೇನ್ ಮರ್ಚೆಂಟ್ ಅವರ ಪುತ್ರಿ. ಇನ್ನು ಅವರ ತಾಯಿ ಶೈಲಾ ಮರ್ಚೆಂಟ್ ಕೂಡ ಎನ್ಕೋರ್ ಹೆಲ್ತ್ ಕೇರ್ನ ವ್ಯವಸ್ಥಾಪಕ ನಿರ್ದೇಶಕರಲ್ಲಿ ಒಬ್ಬರು. ಇನ್ನು ರಾಧಿಕಾ ಸೋಮಾನಿ ಇಂಟರ್ನ್ಯಾಷನಲ್ ಸ್ಕೂಲ್ನಿಂದ ಇಂಟರ್ನ್ಯಾಷನಲ್ ಬ್ಯಾಕ್ಲೋರಿಯೇಟ್ ಡಿಪ್ಲೊಮೊವನ್ನು ಪೂರ್ಣಗೊಳಿಸಿದ್ದಾರೆ. ಜೊತೆಗೆ ನ್ಯೂಯಾರ್ಕ್ ವಿಶ್ವವಿದ್ಯಾಲಯದಿಂದ ರಾಜಕೀಯ ಮತ್ತು ಅರ್ಥಶಾಸ್ತ್ರದಲ್ಲಿ ಅಧ್ಯಯನವನ್ನು ಮಾಡಿ ಎರಡು ಸಾವಿರದ ಹದಿನೇಳರಲ್ಲಿ ಪದವಿಯನ್ನು ಪಡೆದಿದ್ದಾರೆ. ಪದವಿ ನಂತರದಲ್ಲಿ ಭಾರತದ ಪ್ರತಿಷ್ಠಿತ ಕಂಪನಿಗಳಲ್ಲಿ ಕೆಲಸ ಮಾಡಿದ ಅನುಭವವನ್ನು ಪಡೆದುಕೊಂಡಿದ್ದಾರೆ. ಇದಿಷ್ಟೇ ಅಲ್ಲದೆ ರಾಧಿಕಾ ನುರಿತ ಭರತನಾಟ್ಯ ನೃತ್ಯಗಾರ್ತಿ ಕೂಡ ಆಗಿದ್ದಾರೆ. ಮುಂಬೈ ಮೂಲದ ಡ್ಯಾನ್ಸ್ ಅಕಾಡೆಮಿ ಶ್ರೀ ನಭಾ ಆರ್ಟ್ಸ್ನಿಂದ ಗುರುಭಾವನಾ ಟಕ್ಕರ್ ಅವರ ಮಾರ್ಗದರ್ಶನದಲ್ಲಿ ತರಬೇತಿಯನ್ನು ಪಡೆದುಕೊಂಡಿದ್ದಾರೆ. ಸದ್ಯ ಅವರು ತಮ್ಮ ತಂದೆಯ ಕಂಪನಿಯಾದ ಎನ್ಕೋರ್ ಹೆಲ್ತ್ ಕೇರ್ನಲ್ಲಿ ನಿರ್ದೇಶಕರಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ಈಗ ಈ ಒಂದು ಕಂಪನಿಯ ಒಟ್ಟಾರೆ ಮೌಲ್ಯ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಆಗಿದೆ. ಇನ್ನು ರಾಧಿಕಾ ಅವರ ಸಹೋದರಿ ಅಂಜಲಿ ಕೂಡ ಈ ಒಂದು ಕಂಪನಿಯ ನಿರ್ದೇಶಕರ ಮಂಡಳಿಯಲ್ಲಿದ್ದಾರೆ. ಶೈಲಾ ಮರ್ಚೆಂಟ್ ಅವರು ಉನ್ನತ ಉದ್ಯಮಿಯಾಗಿರುವ ಜೊತೆಗೆ ಫ್ಯಾಷನ್ ಸ್ಟೈಲ್ ಹಾಗೂ ಸೌಂದರ್ಯದಿಂದ ಗಮನ ಸೆಳೆದಿದ್ದಾರೆ. ಇನ್ನು ಅವರ ಒಟ್ಟಾರೆ ಆಸ್ತಿ ಹತ್ತು ಕೋಟಿ ರೂಪಾಯಿ ಎನ್ನಲಾಗಿದೆ. ಇನ್ನು ರಾಧಿಕಾ ಅವರ ತಂದೆ ವೀರೇನ್ ಮರ್ಚೆಂಟ್ ಅವರು ಬರೋಬ್ಬರಿ ಏಳ್ನೂರ ಐವತ್ತೈದು ಕೋಟಿ ರೂಪಾಯಿ ಆಸ್ತಿಯನ್ನು ಹೊಂದಿದ್ದಾರೆ ಎನ್ನಲಾಗಿದೆ. ಇನ್ನು ಅನಂತ್ ಅಂಬಾನಿ ಹಾಗೆ ರಾಧಿಕಾ ಇಬ್ಬರು ಬಾಲ್ಯ ಸ್ನೇಹಿತರು. ನಂತರದ ದಿನಗಳಲ್ಲಿ ತಮ್ಮ ಶಿಕ್ಷಣವನ್ನ ಬೇರೆ ಬೇರೆ ಕಡೆಗಳಲ್ಲಿ ಮಾಡಿದ್ರೂ ಸಹ ದೊಡ್ಡವರಾದ ನಂತರದಲ್ಲಿ ಅವರು ಇನ್ನಷ್ಟು ಹತ್ತಿರವಾದರು. ಇದಕ್ಕೆ ಸಾಕ್ಷಿ ಎಂಬಂತೆ ರಾಧಿಕಾ ಅವರು ಅಂಬಾನಿ ಕುಟುಂಬದ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಆಗಾಗ ಪಾಲ್ಗೊಳ್ತಾ ಇದ್ರು. ಇನ್ನು ಅನಂತ್ ಅಂಬಾನಿಯವರಿಗೆ ಇತ್ತೀಚೆಗೆ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಂಡಿತ್ತು. ಇದರಿಂದಾಗಿ ಅವರು ತೀರಾ ದಪ್ಪಗಾಗಿ ಹೋಗಿದ್ರು. ಈ ಎಲ್ಲ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸುತ್ತಿದ್ದಾಗ ರಾಧಿಕಾ ಅವರು ಅನಂತ್ ಅಂಬಾನಿಯವರ ಬೆಂಬಲಕ್ಕೆ ನಿಂತಿದ್ರು. ಬಾಲ್ಯದಲ್ಲಿ ಸಣ್ಣಗಿದ್ದ ಅನಂತ್ ಅಂಬಾನಿಯವರು ದೊಡ್ಡವರಾದ ನಂತರದಲ್ಲಿ ತೀರಾ ದಪ್ಪಗಾಗಿ ಹೋಗಿದ್ರು. ಕೆಲವು ವರ್ಷಗಳ ಹಿಂದೆ ಹದಿನೆಂಟು ತಿಂಗಳಲ್ಲಿ ನೂರ ಎಂಟು ಕೆಜಿ ತೂಕವನ್ನ ಇಳಿಸುವ ಮೂಲಕವಾಗಿ ಅನಂತ್ ಅಂಬಾನಿ ಯುವಕರಿಗೆ ಸ್ಫೂರ್ತಿಯಾಗಿ ಸಾಕಷ್ಟು ಸದ್ದು ಮಾಡಿದ್ರು. ಆದ್ರೆ ಈಗ ಅವರು ಮತ್ತೆ ತೂಕವನ್ನ ಹೆಚ್ಚಿಸಿಕೊಂಡಿದ್ದಾರೆ. ಅನಂತ್ ಅಂಬಾನಿ ಅವರು ಗುರುತಿಸಲಾಗದಷ್ಟು ತೂಕವನ್ನ ಹೆಚ್ಚಿಸಿಕೊಂಡಿರುವುದನ್ನು ಕಂಡು ಜನರು ಆಶ್ಚರ್ಯಚಕಿತರಾಗಿದ್ದಾರೆ. ಇನ್ನು ಅವರ ತಾಯಿ ನೀತಾ ಅಂಬಾನಿಯವರು ಹೇಳೋ ಪ್ರಕಾರವಾಗಿ ಅನಂತ್ ಅಂಬಾನಿ ಕೆಲವು ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ ಎನ್ನಲಾಗಿದೆ. ಇನ್ನು ಅನಂತ್ ಅವರು ಬ್ರೌನ್ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಸದ್ಯ ಅವರು ರಿಲಯನ್ಸ್ ನ್ಯೂ ಎನರ್ಜಿ ಬಿಸ್ನೆಸ್ ಅನ್ನ ನಿರ್ವಹಿಸುತ್ತಿದ್ದಾರೆ. ರಿಲಯನ್ಸ್ ನ್ಯೂ ಸೋಲಾರ್ ಎನರ್ಜಿಯ ನಿರ್ದೇಶಕರ ಹುದ್ದೆಯಲ್ಲಿದ್ದಾರೆ. ಇತ್ತೀಚಿನ ಒಂದಷ್ಟು ವರ್ಷಗಳಲ್ಲಿ ಅನಂತ್ ಅಂಬಾನಿಯವರು ರಾಧಿಕಾ ಅವರ ಜೊತೆಗೆ ಡೇಟಿಂಗ್ ಮಾಡಿ ಸಾಕಷ್ಟು ಸದ್ದು ಮಾಡಿದ್ರು. ಅಂತಿಮವಾಗಿ ಈ ಇಬ್ಬರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ರಾಜಸ್ಥಾನದ ಶ್ರೀನಾಥ್ಜಿ ದೇವಸ್ಥಾನದಲ್ಲಿ ಉಂಗುರವನ್ನು ಬದಲಿಸಿಕೊಂಡ್ರು. ನಂತರ ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮುಂಬೈ ಅಂಬಾನಿ ನಿವಾಸದ ಆಂಟಿಲಿಯಾದಲ್ಲಿ ನಿಶ್ಚಿತಾರ್ಥ ಸಮಾರಂಭವನ್ನ ನಡೆಸಲಾಯಿತು. ವರದಿಗಳ ಪ್ರಕಾರ ಈ ಇಬ್ಬರು ಇದೇ ವರ್ಷದ ಜುಲೈ ಹನ್ನೆರಡರಂದು ಸಪ್ತಪದಿ ತುಳಿಯಲಿದ್ದಾರೆ. ಅದಕ್ಕೂ ಮೊದಲು ಸದ್ಯ ಮೂರು ದಿನಗಳ ಕಾಲ ಪ್ರೀ ವೆಡ್ಡಿಂಗ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಮೂಲಕ ಮತ್ತೊಂದು ಅದ್ದೂರಿ ಮದುವೆಗೆ ಭಾರತ ಸಾಕ್ಷಿಯಾಗ್ತಾ ಇದೆ. ಭಾರತದ ಶ್ರೀಮಂತ ಕುಟುಂಬದ ಸದಸ್ಯರಾಗಿದ್ರೂ ಕೂಡ ಮುಖೇಶ್ ಅಂಬಾನಿ ಮಕ್ಕಳಾದ ಇಶಾ ಅಂಬಾನಿ, ಆಕಾಶ್ ಅಂಬಾನಿ ಮತ್ತು ಅನಂತ್ ಅಂಬಾನಿ ತಮ್ಮ ವಿನಮ್ರ ನಡವಳಿಕೆ ಹಾಗೆ ಸಂಪ್ರದಾಯಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಇನ್ನು ಅನಂತ್ ಅಂಬಾನಿ ಪ್ರಾಣಿ ಪ್ರೇಮಿಯಾಗಿದ್ದು ಮುಖೇಶ್ ಅಂಬಾನಿ ಕುಟುಂಬವು ಇದಕ್ಕೆ ಸಾಕಷ್ಟು ಸಹಕಾರ ನೀಡ್ತಾ ಇದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಗುಜರಾತ್ನಲ್ಲೇ ವಂತಾರ ಅನ್ನುವ ಮೂರು ಸಾವಿರ ಎಕರೆ ವಿಸ್ತೀರ್ಣದಲ್ಲಿ ಪ್ರಾಣಿಗಳನ್ನು ರಕ್ಷಿಸುವ ಸಂಗ್ರಹಾಲಯವನ್ನ ಸೃಷ್ಟಿಸಲಾಗಿದೆ. ಇದಿಷ್ಟು ಅನಂತ್ ಅಂಬಾನಿಯ ಬಗ್ಗೆ. ಹಾಗಾದ್ರೆ ಈ ಒಂದು ಸ್ಟೋರಿಯ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.